ನಮಸ್ಕಾರ. ಇವತ್ತಿನ ಈ ವಿಡಿಯೋದಲ್ಲಿ ಒಂದು ಆಶ್ರಮದಿಂದ ಒಬ್ಬ ವ್ಯಕ್ತಿ ಪ್ರಶ್ನೆಯನ್ನ ಕೇಳಿದ್ದಾರೆ. ಪ್ರಶ್ನೆ ಹೀಗಿದೆ: ಮೇಡಮ್, ಈಗ ನೀವು ಕೆಲವೊಂದು ವಿಡಿಯೋಸ್ಗಳಲ್ಲೆಲ್ಲ ಹೇಳ್ತಾ ಇರ್ತೀರಾ, ಕೈಮದ್ದಿನ ಜೊತೆನಲ್ಲಿ ಏನಾದರೂ ಇಂಟೆನ್ಷನ್ ಇಟ್ಕೊಂಡು ಹಾಕಿದ್ರೆ, ಬ್ಲ್ಯಾಕ್ ಮ್ಯಾಜಿಕ್ ಇಟ್ಕೊಂಡು ಹಾಕಿದ್ರೆ ಅದು ಹೆವಿ ತೊಂದರೆ ಕೊಡೋದಕ್ಕೆ ಶುರು ಮಾಡುತ್ತೆ ಅಂತ ಹೇಳ್ತಿರಲ್ಲ, ಅದನ್ನ ಇನ್ನೂ ಸ್ವಲ್ಪ ನೀಟಾಗಿ ಬಿಡಿಸಿ ಹೇಳಿ ಅಂತೇಳಿ ಕೇಳ್ಕೊಂಡಿದ್ದಾರೆ. ನೋಡಿ, ಕೈಮದ್ದು, ಬರೀ ಕೈಮದ್ದನ್ನ ಅವರು ರೆಡಿ ಮಾಡ್ಕೊಂಡಿದ್ದಾದ್ಮೇಲೆ ಈಗ ಬ್ಲ್ಯಾಕ್ ಮ್ಯಾಜಿಕ್, ಅದು ವಾಮಾಚಾರ ಆಗಿರ್ಬೋದು ಅಥವಾ ಇನ್ನೇನೋ ಒಂದು ರೀತಿಯಾಗಿರ್ತಕ್ಕಂಥ ಕೆಟ್ಟ ಪ್ರಯೋಗಗಳಾಗಿರ್ಬೋದು, ಗೊಂಬೆ ಪ್ರಯೋಗಗಳಾಗಿರ್ಬೋದು, ಕೆಲವೊಂದೊಂದು ರೀತಿಯಾಗಿರ್ತಕ್ಕಂಥ ಪ್ರಯೋಗಗಳಿರುತ್ತೆ. ಅಂತಹ ಪ್ರಯೋಗಗಳನ್ನು ಮಾಡಿದಂತಹ ಬೂದಿ ಅಂದರೆ ಮಸಿ, ಆ ಮಸಿಯನ್ನ ತೆಗೆದುಕೊಂಡು ಬಂದು ಈ ಒಂದು ಕೈಮದ್ದಿನ ಜೊತೆನಲ್ಲಿ ಸೇರಿಸಿ ಒಬ್ಬ ವ್ಯಕ್ತಿಗೆ ಕೊಟ್ಟಾಗ ಅವನಿಗೆ ವಿಪರೀತವಾಗಿರ್ತಕ್ಕಂಥ ಸಮಸ್ಯೆ ಉಂಟಾಗುತ್ತೆ. ಈಗ ನೀವೆಲ್ಲಾದರೂ ಹೋಗಿ ವಾಮಿಟ್ ಮುಖಾಂತರವಾಗಿ ತೆಗೆಸ್ಕೊಂತೀರಲ್ಲ, ಆಗ ಬರೀ ಕೈಮದ್ದು ಮಾತ್ರ ಅಷ್ಟೇ ಹೊರಗಡೆ ಹೋಗುತ್ತೆ. ಇಂಟೆನ್ಷನ್ ಇಟ್ಕೊಂಡು ಹಾಕಿರೋ ಅಂಥದ್ದು, ಬ್ಲ್ಯಾಕ್ ಮ್ಯಾಜಿಕ್ ಮಾಡಿ ಹಾಕಿರೋ ಅಂಥದ್ದು, ನಿಮ್ಮ ಹೆಸರು ಬಲದ ಪ್ರಕಾರವಾಗಿ ಏನೇನು ಸಮಸ್ಯೆ ಆಗಬೇಕು ಅಂತೇಳಿ ಮಾಡಿರ್ತಾರಲ್ಲ, ಆ ಸಮಸ್ಯೆ ನಿವಾರಣೆ ಆಗೋದಿಲ್ಲ. ಓನ್ಲಿ ಬರಿಗೈ ಮದ್ದು ಮಾತ್ರ ಅಷ್ಟೇ ಕ್ಲಿಯರ್ ಆಗಿರುತ್ತೆ. ಈ ಒಂದು ಬ್ಲ್ಯಾಕ್ ಮ್ಯಾಜಿಕ್ ಮಾಡಿ ಆ ಮಸಿಯನ್ನ ಇದ್ರ ಜೊತೆನಲ್ಲಿ ಸೇರಿಸ್ತಾರೆ. ಈ ಕೈ ಮಸಿಗೂ ಕೂಡ ಅಷ್ಟೇ ಸೇಮ್ ಇದೇ ಪ್ರಕಾರವಾಗಿ ಆ ಮಸಿಯನ್ನ ಮತ್ತೆ ಪ್ಲಸ್ ಈ ಕೈ ಮಸಿಯನ್ನ ಎರಡನ್ನೂ ಸೇರಿಸಿ ಒಂದು ಕೆಟ್ಟ ರೀತಿಯಾಗಿರ್ತಕ್ಕಂತಹ ಪ್ರಯೋಗವನ್ನ ಮತ್ತೊಮ್ಮೆ ಮಾಡಿ ಅದ್ರ ಜೊತೆನಲ್ಲಿ ಮಂತ್ರಮುಖಿಯಿಂದ, ಯಂತ್ರಮುಖಿಯಿಂದ, ತಂತ್ರಮುಖಿಯಿಂದನೂ ಕೂಡ ಅಷ್ಟೇ ಅದನ್ನ ಬಂಧನ ಮಾಡಿ ಆ ಮಸಿಯನ್ನು ತೆಗೆದುಕೊಂಡು ಬಂದು ಹಚ್ಚಿದಾಗ ಅವರು ಎಲ್ಲೇ ಹಚ್ಚಿದ್ರು ಕೂಡ ಅದು ಸಮಸ್ಯೆ ಉಂಟಾಗುತ್ತೆ. ಅಷ್ಟು ಪವರ್ಫುಲ್ ಆಗಿರುತ್ತೆ ಈ ಕೈಮದ್ದು ಕೈಮಸಿ ಅಂತ ಅನ್ನೋದು. ಇದೇ ಪ್ರಕಾರವಾಗಿ ಕೆಲವೊಬ್ಬರು ಇಂಟೆನ್ಷನ್ ಇಟ್ಟು ಬ್ಲ್ಯಾಕ್ ಮ್ಯಾಜಿಕ್ ಮಾಡಿ ಹಾಕಿದಾಗ ಈ ರೀತಿಯಾಗಿರ್ತಕ್ಕಂಥ ಸಮಸ್ಯೆ ಉಂಟಾಗುತ್ತೆ. ಹೇಗೆ ಹಾಕಬಹುದು ಅಂತೇಳಿ ಕೇಳಿದ್ರಲ್ಲ, ಇದು ಚಿಕ್ಕದಾಗಿರ್ತಕ್ಕಂಥ ಒಂದು ಉದಾಹರಣೆಯನ್ನ ಕೊಟ್ಟಿದ್ದೀನಿ, ಒಂದು ನಾಲೆಡ್ಜ್ ಇರಲಿ ಅಂತ ಹೇಳ್ಬಿಟ್ಟು. ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಇನ್ನಷ್ಟು ವಿಡಿಯೋಸ್ ನೋಡಬೇಕು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಇನ್ನೊಂದು ಒಳ್ಳೆಯ ವಿಡಿಯೋದೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.